ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ನನ್ನ ಮಾತ ನಡಸಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ ಹುಡುಗಿ. ನನ್ನ ಮಾತ ನಡಸಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ನಿಮ್ಮ ದ್ರೌಪದಿ ಬ್ಯಾಳೆ ಶಾಂತ
ಕ್ಯಾಟ.
ನಿಮ್ಮ ದ್ರೌಪದಿ ಬ್ಯಾಳೆ ಶಾಂತ
ಕ್ಯಾಟ.
ಐದು ಮಂದಿಗೆ ಬೋಸಕ್ಕೆ ಖನಗ. ಏ! ನಿಮ್ಮ ದ್ರೌಪದಿದ ಬ್ಯಾಳೆ ಶಾಂತ ಐದು ಮಂದಿಗೆ ಬೋಸಕ್ಕೆ ಖನಗ. ಕರ್ಣಗ ಮನಸಿಟ ಸಿಲೋ ಹೋಯ್ತ ಕೆಟ್ಟ. ಕರ್ಣಗ ಮನಸಿಟ ಸಿಲೋ ಹೋಯ್ತ ಕೆಟ್ಟ. ನಾ ಹೊತ್ತಂದರ ವಿದ್ಯಾ ನಿನ್ನ ಬೋಸಿನ ಜುಟ್ಟ ಮಾಡ. ಏ!
ನನ್ನ ಮುಂದ ನಡಸಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ ಹುಡುಗಿ. ನನ್ನ ಮುಂದ ನಡಸಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ಹೆಣ್ಮಗಳು ಬಾಳ ಶಾಣೆ ಕಾಣ್ತಾಳ. ಒಂದ ಪ್ರಶ್ನೆ ಕೇಳ್ತಾನ ಆಕಿನ ಹೆಣ್ಮಗಳ.
ಏ ಕೇಳ್ರಲ್ಲ, ಅವರು ಶಾಣೆ ಅದಾರ.
ಬಾಳ ಶಾಣೆ ಅದಾಳ, ಬಹಳ ಓದ್ಕೊಂಡಾಳ.
ಹೌದ್ ಹೌದ್ರಲ್ಲ.
ಬಹಳ ಬಲ್ಲಕ್ಕಿ ಅದಾಳ.
ಹಾ ಹಾ.
ಏ ವಿದ್ಯಾ, ಪೈಲೆ ಪ್ರಥಮದಾಗ ಕೈಲಾಸದಾಗ ನಿಮ್ಮ ಗೌರವ್, ಗಂಗವು, ಗೌರವ್, ಪಾರವ್, ಗಿರಿಜವು, ವೇದವು, ಈಕೆ ಯಾವಕ್ಕೆ ಮಸಬಿನಾಳ ಇದ್ದೆವು.
ಹಾ. ಏನಾಯ್ತ್ರಿಪ್ಪ? ಹಾ ಹಾ. ಹೌದ್ರಿ. ಹಾ, ಹಾ. ವಿದ್ಯಾವು.
ನಿಮ್ಮವ್ವ ಗಂಗಾ ಯಾವಕ್ಕಿ ಗೌರವ ನಮ್ಮ ಅಪ್ಪನ ಜೋಡಿ ವಾಕ್ವಾದ ಮಾಡಿದಾಗ ನಮ್ಮ ಅಪ್ಪ ನಿಮ್ಮ ಅವ್ವಗ ಶಾಪ ಕೊಟ್ಟಾನ.
ಹಾ ಹಾ. ಏನಾಗಿತ್ರಿಪ್ಪ? ಏನಂತ ಕೊಟ್ಟಾನ್ರಿ?
ನಿಮ್ಮವ್ವಗ ಶಾಪ ಕೊಟ್ಟಾಗ ನಿಮ್ಮವ್ವ ಒಂದು ಶಂಕಾಗಿ ಬಿದ್ದಾಳ.
ಹಾ ಹಾ ಹಾ. ಶಂಕಾಗಿ ಬಿದ್ದಾಳ.
ನಿಮ್ಮ ಗೌರವ ಒಬ್ಬಾಕಿ ಶಂಕಾಗಿ ಬಿದ್ದಾಳ.
ಹೌದ್ ಹೌದ್ರಲ್ಲ.
ಆ ಶಂಕದೊಳಗ ಒಂದು ಹುಡುಗ ಹುಟ್ಟ್ಯಾದ.
ಹೌದ್ರಿ.
ಆ ಶಂಕದೊಳಗ ಒಂದು ಹುಡುಗ ಹುಟ್ಟ್ಯದ.
ಶಂಕದ ಒಳಗೊಂದು ಹುಡುಗ ಹುಟ್ಟ್ಯದ್ರಿ.
ಆ ಶಂಕದ ಹೆಸರೇನು? ಆ ಹುಡುಗನ ಹೆಸರೇನು?
ಹಾ ಹಾ.
ಮುಂದಿನ ಸಂದಿನ್ಯಾಗ ಮಗಳ ಇದ್ರ ಬಿಡುಗಡೆ ಮಾಡಿದಿ.
ಹಾ ಹಾ.
ನಿನಗ ರೊಕ್ಕ ಒಟ್ಟು ಇವತ್ತು ಮೋಕಳ ಇಲ್ಲಿ ಯಾವ ನನ್ನ ಗಂಗನಾಳಿ ಊರಾಗ.
ಇಲ್ಲಾಂದ್ರ?
ಎಲ್ಲಿಕಂದ್ರ ನೈಕತ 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 ಸುಮ್ಮ ಮುಚ್ಕೊಂಡು ಹೋಗ್ಬೇಕಾಗ್ತದ, ಸುಮ್ಮ ಮುಚ್ಕೊಂಡು ಹೋಗ್ಬೇಕಾಗ್ತದ.
ಹೌದ್ ಹೌದ್ರಿ ಮಾಸ್ತರ.
ಯಾಕಂದ್ರ ಇಟ್ಟು ಬಿರುಸಿಗೆ ಬಿದ್ದೈತಿ ಅಂದ್ರ ತಮ್ಮ, ಬಾಳ ಶಾಣೆ ಕಾಣ್ತಾಳ.
ಹಾ ಹೌದಿಲ್ಲ.
ನಿಮ್ಮವ್ವ ಪೈಲೆ ಪ್ರಥಮದ ಗೌರಿ ಶಂಕರನ ಕೈ ಯಾವ ನನ್ನ ಪರಮಾತ್ಮನ ಕೈಯಾಗ ಶಂಕಾಗಿ ಬಿದ್ದಾಳ.
ಹಾ, ಹಾ.
ಆ ಶಂಕದೊಳಗ ಒಂದು ಹುಡುಗ ಹುಟ್ಟ್ಯಾನ. ಅದು ಏನೈತಿ, ಶಂಕದ ಹೆಸರೇನು, ಆ ಹುಡುಗನ ಹೆಸರೇನು?
ಹೌದ್ರಿ ಮಾಸ್ತರ.
ಬರ್ತಿತ್ತಂದ್ರ ಬರ್ತೈತಿ ಅಂತ ಹೇಳುದ, ಇಲ್ಲ ಅಂದ್ರ ಇಲ್ಲ ಅಂತ ಹೇಳುದು.
ಹಾ, ಹಾ.
ಇವತ್ತು ರೋಕ ಬಾಯಿ ಟೋಕ ಕೊಟ್ಟು ಹೊಕ್ಕ ನನ್ನ ಗಂಗನಳ್ಳಿ ಗ್ರಾಮದಾಗ.
ಹೌದ್ರಲ್ಲ.
ನೋಡೋಣ ಹೆಂಗ ಹೆಂಗ ಬರ್ತಾಳ, ನಡೀಲ್ ತಮ್ಮ.
ನೋಡಿಲ್ರಿ.
ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕ ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕ ಅಲ್ಲಿ ಸಿದ್ದೇಶ್ವರ ಶಿವಯೋಗಿ. ಏ, ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕ ಅಲ್ಲಿ ಸಿದ್ದೇಶ್ವರ ಶಿವಯೋಗಿ. ವಾಸುನ ಪದ ಪಷ್ಟ ಹುಡುಗಿಗೆ ಟೈಮ ಕೊಟ್ಟ. ವಾಸುನ ಪದ ಪಷ್ಟ ವಿದ್ಯಾಗ ಟೈಮ ಕೊಟ್ಟ. ಕಂಬಗೆ ಸುರೇಶ ಹಾಡಿ ಹೇಳ ಟಿಮ್ ಟಿಮ್ ಇಟ್ಟ ಮಾಡ ಬ್ಯಾಡ ಹುಡುಗಾಟ.
ಹುಡುಗ ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ. ಹುಡುಗಾಟ ಹುಡುಗ ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ. ಹುಡುಗಾಟ.
ಹುಡುಗಿ ಹುಡುಗನ ಮುಂದ ನಡಸ.
ಎಲ್ಲ ಆಟ ಮಾಡ ಬ್ಯಾಡ. ಹುಡುಗ ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ.
ಹೆಸರು ಹೇಳ್ರಿ ಅಣ್ಣ, ಯಾರ್ಯಾರು ಬರ್ರಿ ಹೇಳ್ರಿ. ಲಾಲ್ ಸಾಬ, ಯಾವ ನಮ್ಮ ಲಾಲ್ ಸಾಬ ಚಾನ ಸಾಬ ಅಂಕಲಿಗೆ, ಮುಲ್ಲಾ ಸಾಕಿನ ಯಾವ ನನ್ನ ಅಂಕಲಿಗೆ ಗ್ರಾಮದವರು ಅವರಾದ್ರೂ ಕೂಡ 50 ರೂಪಾಯಿ ಬಹುಮಾನವನ್ನು ಕೊಟ್ಟಾರ. ಅವ್ರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ದೈವಜನಕದ ಪೂರ್ಣ ಮನಸ್ತಕ್ಕದು. ಯಾವ ನಮ್ಮ ಬಸು ಕಾಕ ಗಂಗನಾಳಿ ಸಾಕಿನ ಗಂಗನಾಳಿ ಗ್ರಾಮದವರು ಅವರಾದ್ರೂ ಕೂಡ 50 ರೂಪಾಯಿ ಬಹುಮಾನ ಕೊಟ್ಟಾರ. ಅವ್ರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ದೈವಚರಣಕದ್ರ ಪೂರ್ಣ ಮನಸ್ತಕ್ಕದು.
ಕಲೆ ಪ್ರೇಮಿಗಳಲ್ಲಿ ಸವಿನಯ ಪ್ರಾರ್ಥನೆ. ಮಲ್ಲಪ್ಪಮ್ಮ ಬಸಪ್ಪಮುತ್ತೆ ಬೇನೂರು 101 ರೂಪಾಯಿ, ಭೈರಪ್ಪ ಕಕ್ಕ ಜೋರಪ್ಪರು 101 ರೂಪಾಯಿ, ಸುರೇಶ್ ಸಿ ಹಲ್ದಿ 100 ರೂಪಾಯಿ, ಮಲ್ಕಪ್ಪಮ್ಮ ಹಲ್ದಿ 51 ರೂಪಾಯಿ, ಯಶವಂತ ಹರ್ಜಾನ್ 51 ರೂಪಾಯಿ, ಅಲ್ಲಿಂದ ಸಿದ್ದಪ್ಪಣ್ಣ ಯರಗಲ್ ಸಾಕಿನ ಹಿಟ್ನಾಳಿ 50 ರೂಪಾಯಿ, ಮಾಳಿಂಗ್ರಿ ಅಣ್ಣ ದೊಡ್ಡಮನಿ 101 ರೂಪಾಯಿ. ಈ ರೀತಿ ಕಾಣಿಕೆ ಹಾಕಿದ್ದಾರೆ, ಸ್ವೀಕರಿಸಬೇಕು.
ಈಗಾಗಲೇ ಯಾವ ನಮ್ಮ ಅಣ್ಣವರ ಕಮಿಟಿಯವರು ಹೇಳ್ಯಾರ, ಯಾರಾದರೂ 101 ಕೊಟ್ಟಾರ, 50 ರೂಪಾಯಿ ಕೊಟ್ಟಾರ, 201 ರೂಪಾಯಿ ಬಹುಮಾನ ಕೊಟ್ಟಾರ. ಆ ಕೊಟ್ಟಂತ ಮಾನ್ಯರಿಗೆ ಯಾವ ನನ್ನ ಪಂಚಮುಖದ ಪರಮೇಶ್ವರ ಯಾವ ನನ್ನ ಆದಿನಂದಿ ಬಸವೇಶ್ವರ ಪರಮಾತ್ಮನ ವಾಹನ ಆಗಿರ್ತಕ್ಕಂಥವರು ಯಾವ ನನ್ನ ಶ್ರೀಶೈಲ ಮಲ್ಲಿಕಾರ್ಜುನ ಮಗಳು ಕೂಡ ಎಲ್ಲ ಲಿಂಗ ಲಕ್ಷಣ ಸಿದ್ಧಲಿಂಗ ಅವರ ಮನೆತನದಲ್ಲಿ ಅಷ್ಟೈಶ್ವರ ಕೊಟ್ಟ ಕಾಪಾಡ ಅಂತೇಳಿ ಆ ಪಂಚಮುಖದ ಪರಮೇಶ್ವರನಲ್ಲಿ ನಮಸ್ಕರಿಸುವೆನು.
ಮಲ್ಕಣ್ಣ ಆಸಂಗಿ 100 ರೂಪಾಯಿ ಕೊಟ್ಟಿರ್ತಾರೆ, ಸ್ವೀಕರಿಸ್ಬೇಕು.
ಯಾವ ನಮ್ಮ ಕಲಾ ಪ್ರೇಮಿಗಳಾಗಿರ್ತಕ್ಕಂಥ ಮಲ್ಕನ್ ಕಾಕ ಅಸಂಗಿ ಸಾಕಿನ ಯಾವ ನನ್ನ ಗಂಗನಾಳಿ ಗ್ರಾಮದವರು ಅವರಾದ್ರೂ ಕೂಡ 101 ರೂಪಾಯಿ ಕೊಟ್ಟಾರ. ಅವರಿಗೆ ಇಲ್ಲಿ ವಾಸ ಮಾಡಿರ್ತಕ್ಕಂಥ ದೈವಚರಣಕಾದ್ರ ಪೂರ್ಮನಸ್ತಕ್ಕದು. ಯಾವ ನಮ್ಮ ಏನ್ರಿ ಪತ್ರೋಳಿ ಯಾರ ಹಾರಸ್ತಾರ ಗೊತ್ತ ಇಲ್ಲವ್ವ ನಿನಗ. ಏನ ಘಟರದೊಳಗಿನ ಪತ್ರೋಳಿ ಹಾರಸ್ತಾರ ಏನ ಮ್ಯಾಗ. ಏ ಒಂದ ಕಡತಿಗೆ ಹುಡುಗನ ಬಡತಿಗೆ ಸ್ಟೇಜ ಬೆಟ್ಟ ಇಳದಳ ಕೆಳಗ. ಈಕಿನ ನೆಗ್ಗ ತಗದ ಹೊಕ್ಕನ ನಾನು ಗಗನಳಿ ಊರಾಗ. ಏ ಇದು ಅಲದ ಮೂರ ದಿನದ ಸಂತಿ ಭಾಜರ ನೋಡ. ಎಲ್ಲಿ ಮಾನವ ಜನ್ಮ ಸೃಷ್ಟಿ ಮಾಡ್ಯಾರ ಜಗತ್ತದ ಒಳಗ. ಎಲ್ಲಿ ಹೆಂಗ ಐತಿ ಹುಡುಗಿ ಹೇಳತನ ಕೇಳ ಏನ ಮ್ಯಾಗ. ಇಲ್ಲಿ ಮೂರ ದಿನದ ಬಾಜರ ಐತಿ ಶರೀರದ ಒಳಗ. ಏ ಮಾನವ ಜನ್ಮಕ ಹುಟ್ಟಿ ಬಂದ ಮ್ಯಾಲ ನೋಡ ಭೂಮಿ ಮ್ಯಾಗ. ಇಲ್ಲಿ ಮೂರ ದಿನದ ಸಂತಿ ಮಾಡ್ಬೇಕಾಗೈತಿ ಇದ್ರಾಗ. ಏ ಏ ಇದು ವರದ ಹುಡುಗಿ ಎಣ್ಣದ ವಿಷಯ ನನಗ ಹೇಳ. ಏನ ಶರೀರ ಅನ್ನೋದು ಹೆಂಡತಿ ಐತಿ ಹುಡುಗಿ ಎದರಾಗ. ಏನ ಜೀವ ಅನ್ನೋದ ಗಂಡ ಐತಿ ಅಂತರಂಗದ ಒಳಗ. ಇಲ್ಲಿ ಹೆಂಗ ಜೋಡಣ ಮಾಡ್ಯಾನ ನೋಡ ಮಟ್ಟ ಮೊದಲೇಗ. ಏ ಶರೀರ ಮತ್ತು ಜೀವ ಹುಡುಗಿ ಲಗ್ನ ಆಗೈತಿ ನೋಡ ಆಗ. ಅದರದಿಂದ ಹೆಣ್ಣ ಗಂಡ ಲಗ್ನ ನಡೆದತಿ ಜಗದಾಗ. ಏ ಯಾದರೋದಿಂದ ಲೇಖ ನಡೆದತಿ ಹುಡುಗಿ ಜಗತ್ತದ ಒಳಗ. ಏ ಐದ ಮಂದಿ ಹುಡುಗಿ ಬಂದ ಯಾರ್ಯಾರ ಬಂದರ ನೋಡ. ಆಗೋ ರಜೋ ತಮ್ಮ ಗುಳದಳಿ ತಂದರ ನೋಡ ಅವಾಗ. ಅಲ್ಲಿ ಅಡಕಿದ ವಿಳೆಯ ಯಾರ ತಂದರ ಆಗಿನ ಗಳಿಗ್ಯಾಗ. ಅಲ್ಲಿ ಶಮಧಮ ಅಣ್ಣವ್ರ ಎದ್ರ ಆಗಿನ ಗಳಿಗ್ಯಾಗ. ಏ ಊಟ ಯಾರ ಮಾಡಿ ಹೋಗ್ಯಾರ ಹೇಳತನ ಕೇಳ ವಿದ್ಯಾ ನಿನಗ. ರಾಜ ಅಂಬು ಗೌಡರ ಊಟ ಮಾಡಿ ಹೋಗ್ಯಾರ ಒಳಗ. ಏ ನನಗ ಹುಡುಗಿ ಶರೀರದೊಳಗ ಸೋದ ಮಾಡಿ ಹೇಳ, ನೀನು ಎಷ್ಟ ಓದಿ ಗುರುತ ಆಗತೈತೆ ಕೂಡಿದ ಸಭದಾಗ. ಹೊಲ್ಲಾಗ ನಾಯಿ ಹೋಗಿ ತಿನ್ನಂಗ ಮಾಡಬೇಡ ಗಂಗನಳೆ ಊರಾಗ. ನಾ ಮನಸ ಮಾಡಿದ್ರ ವಿದ್ಯಾ ಹೇಳತನ ಕೇಳ ಏನ ಮ್ಯಾಗ. ಏ ನೀನು ಊರಿಗೆ ಹೋಗೋದ್ರೊಳಗ ಹುಡುಗಿ ಹೇಳತನ ಕೇಳ ನಿನಗ, ನಿನಗ ಬಸ್ ಚಾರ್ಜ್ ಕೊಡಲಾರ್ದ ಕಳಿಸ್ಬೇಕಾಗತಿ ಮಶ್ಮಳ ಊರಿಗ. ಏ ನಿನಗ ಬಸ್ ಚಾರ್ಜ್ ಕೊಡ್ಲಾರ್ದ ಕಳಿಸ್ಬೇಕಾಗತೈತಿ ನಿನ್ನ ಊರಿಗ. ಏ ಶರೀರ ಅನ್ನೋದು ಹೆಂಡತಿ ಮಾಡ್ಯಾರ ಅಧ್ಯಾತ್ಮದ ಒಳ. ಏ ಹುಡುಗಿ ಜೀವ ತಯಾರ ಮಾಡ್ಯಾನ ನೋಡ ಮತ್ತ ಮೊದಲೇಗ.
ನಿನ್ನ ಹೆಣ್ಣ ಎದ್ದಿದಿಲ್ಲ ವಿದ್ಯಾ ನೋಡ. ವಿಚ ಶಕ್ತಿ ಮಾಡಿ ವಿಚ ಶಕ್ತಿನ ಹುಡ್ಸಣ ಆವಾಗ. ಕ್ರಿಯಾ ಶಕ್ತಿ ಮಾಡಿ ಕ್ರಿಯಾ ಶಕ್ತಿನ ಹುಡ್ಸಣ. ಮೋಹ ಮಾಡಿ ಮೋಹ ಶಕ್ತಿನ ಮಾಡ್ಯಾಣ ಒಂದೇ ಕ್ಷಣ. ಜ್ಞಾನ ಮಾಡಿ ಜ್ಞಾನ ಶಕ್ತಿನ ಹುಡ್ಸಣ ಆಗಿನ ಘಳಿಗೆ. ಏ ನಿನ್ನ ಹೆಣ್ಣ ಎದ್ದಿದಿಲ್ಲ ನೋಡ ನೇರ ಖರದೊಳಗ. ಏ ನನ್ನ ಜೋಡಿ ಪುರಾಣ ಪದ ಹಾಡಿಗೆ ಮಾಡ ಗಂಗನಳ್ಯ. ನಿಂದ ತಿಳಿದ ಹೋಗತೈತಿ ಹುಡುಗಿ ಎಂದ ರಾತ್ರಿಯಾಗ. ನೀನು ಹಗರ ತಿಳಿದೇನ ಕಮಗಿ ಸೋರೇಶ. ಏ ನನ್ನಂಗ ಅಧ್ಯಾತ್ಮ ಬಿಡಿಸಿ ಹಾಡಿ ಹೇಳ ಕೊಡಿದ ಸಬದಾಗ. ಏ ಆ ಇದು ಹೊಲದ ಹುಡುಗಿ ನನಗ.